ಏನು ಇವತ್ತು ನಮ್ಮ ಪೊಲೀಸ್ ಇಲಾಖೆಗೆ ಬೊಲೆರೋ ಗಾಡಿಯನ್ನ ಮಾಸ್ತಿಗೆ ನಾನೊಂದು ಮತ್ತೆ ಕೋಲಾರಿಗೆ ನಮ್ಮ ಕೋಲಾರ ಶಾಸಕರಾದ ಕೊತ್ತೂರು ಮಂಜಣ್ಣ ಅವರು ಕೊಟ್ಟಿದ್ದಾರೆ. ಅದೇ ರೀತಿ ಮೊದಲು ಕೂಡ ನಾನು ಎರಡು ಗಾಡಿ ಕೊಟ್ಟಿದ್ದೆ, ಮಂಜಣ್ಣ ಕೂಡ ಕೊಟ್ಟಿದ್ದರು. ಇವತ್ತು ಪೊಲೀಸ್ ಇಲಾಖೆ ನನ್ನ ಪ್ರಕಾರ ಯಾವ ಇಲಾಖೆಯಲ್ಲೂ ಕೂಡ ಒತ್ತಡ ಕೆಲಸ ಮಾಡೋದು ಒತ್ತಡದಲ್ಲಿ ಯಾವ ಇಲಾಖೆ ಅಂದ್ರೆ ಪೊಲೀಸ್ ಇಲಾಖೆ. ಅದ್ರ ಟೈಮಿಂಗ್ ಇಲ್ಲ ಅವರಿಗೆ, ರಾತ್ರಿನೋ ಹಗಲೋ ಯಾವುದೇ ಸಂದರ್ಭದಲ್ಲಿ
ಲೋಗೋ ಈ ಕಡೆನೇ ಕೊಡೋಣ ಅರುಣ, ಲೋಗೋ ಈ ಕಡೆನೇ ಕೊಡ್ರಿ.
ನಾವು ಅವರನ್ನು ಬಳಸ್ಕೊತೇವೆ. ಅವರೇ ನಮಗೆ ತಕ್ಷಣಕ್ಕೆ ಸೇಫ್ ರಕ್ಷಣೆ ಕೊಡುವಂಥವ್ರು. ಅದಕ್ಕೆ ಅವ್ರಿಗೆ ಮೂಲಭೂತ ಸೌಕರ್ಯಗಳು ಏನೇನು ಬೇಕಾಗ್ತದೆ, ಅದು ವೆಹಿಕಲ್ ಆಗಿರ್ಬೋದು, ಬೇರೆ ರೀತಿಯಲ್ಲಿ ಏನೇನು ಬೇಕಾಗ್ತವೋ ಅವೆಲ್ಲ ಕೂಡ ಕೊಟ್ಟಾಗ ಅವ್ರು ಕೆಲಸ ಮಾಡೋದಕ್ಕೆ ಅನುಕೂಲ ಆಗ್ತದೆ ಅನ್ನೋ ಉದ್ದೇಶದಿಂದ ನಾವು ಈ ರೀತಿ ನಮ್ಮ ಶಾಸಕರ ಅನುದಾನದಲ್ಲಿ ಪೊಲೀಸ್ ಇಲಾಖೆಗೆ ಏನೇನು ಕೊಡ್ಬೋದು ಅನ್ನೋದ್ರಲ್ಲಿ ವೆಹಿಕಲ್ಸು
ವಿಶಾಲವಾದ ಹೊಸ ಶ್ರೀ ವೇಣು T V S showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ double nine eight six eight double three eight double nine.
ಬೇಕಾಗ್ತದೆ ಅಂತೇಳಿ ಎಸ್ ಪಿ ಸಾಹೇಬರು ಕೇಳಿದ್ರು. ಅದರ ಪ್ರಕಾರ ಕೊಟ್ಟಿದ್ದೀವಿ. ಆ ಇಲಾಖೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಇನ್ನೂ ಒಳ್ಳೆ ಕೆಲಸ ಮಾಡೋದಕ್ಕೆ ಸಹಕಾರ ಕೂಡ ಆಗ್ತದೆ. ನಮಸ್ಕಾರ.
ಇನ್ನು ಎಷ್ಟು ವೆಹಿಕಲ್ ಬೇಕು?
ಅಂತ ಬೇಕು ಅಂತ ಕೇಳಿದ್ರೆ ನಮ್ಮ ಎಮ್ ಎಲ್ ಸಿ ಅವರು ಅನಿಲ್ ಕುಮಾರ್ ಅವರು ಇವತ್ತೇ ತಕ್ಷಣ ನಾನು ಲೆಟರ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ವೆಹಿಕಲ್ಸು ಮತ್ತು ಬೈಕ್ಗಳು ಕೂಡ ಬೇಕಾಗ್ತದೆ. ನಾನು ನೋಡಿದ್ದೀನಿ, ಬೈಕ್ಗಳು ಕೂಡ ಬೇಕಾಗ್ತದೆ ಅಂತ ಕೇಳಿದ್ದಾರೆ.
ಶಾಸಕರು ಕೊಟ್ಟವ್ರು ಆಲ್ರೆಡಿ.
ಆ ಬೈಕ್ಗಳು ಕೊಡೋಂಥದ್ದು ಕೂಡ ಮುಂದಿನ ದಿನಗಳಲ್ಲಿ ನನ್ನ ಪ್ರಕಾರ ಕಾರ್ಗಳು ಸಾಕು, ಬೊಲೆರೋ ಗಾಡೀಸು ನನ್ನ ಪ್ರಕಾರ ಸಾಕಾಗಿದೆ. ಇನ್ನು ಬೈಕ್ಗಳು ಸರ್ಕಾರದಿಂದ ಕೊಡದೇ ಇದ್ದರೆ, ಬೇಕಿದ್ದರೆ ಎಸ್ ಪಿ ಸಾಹೇಬ್ರು ಕೇಳಿದರೆ ಅದಕ್ಕೂ ಕೂಡ ಸಹಕಾರ ಕೊಡೋಂಥದ್ದು ನಾವು ಮಾಡ್ತೀವಿ. ನಾವು
ಸಿ ಎಂ ಯಾವಾಗ ಬರ್ತಾರೆ?
ಇವತ್ತು ಮಧ್ಯಾಹ್ನ ಸಭೆ ಹಮ್ಮಿಕೊಂಡಿದ್ರು ಸರ್ ಮಾಲೂರಲ್ಲಿ. ಅದು ಸಿ ಎಂ ಬರೋ ಕಾರ್ಯಕ್ರಮಕ್ಕೆ ಪೂರ್ವ ಸಭೆನಾ ಸರ್?
ಸಿ ಎಂ ಬರ್ತಾರೆ
ಎಲ್ಲಿ
ಮಧ್ಯಾಹ್ನ ಇವತ್ತು Malur ಸಭೆ ಹಮ್ಮಿಕೊಂಡಿದ್ರು.
ಕೋಲಾರಕ್ಕೆ? ಸಿ ಎಂ ಬರ್ತಾರಂತಲ್ಲ.
ಹಾಂ ಇದು.